ಮಹಿಳೆ 33% ಮೀಸಲಾತಿ ಅಂತ ನೀವು ಪ್ರಶ್ನೆ ಎತ್ತಿದ್ರಿ. ಮಹಿಳೆ ಅಂತರ್ಗತವಾಗಿ ನಾಯಕಿ, ಅವಳಿಗೆ ನಾಯಕತ್ವದ ಗುಣಗಳನ್ನು ಕಲಿಸ್ಕೊಡ್ಬೇಕಾಗಿರೋ ಪ್ರಮೆ ಬರಲ್ಲ. ಯಾಕೆಂದರೆ ನೀವು ಒಂದು ಮನೆ ನೋಡಿ, ತಾಯಿ ಹೇಗೆ ನಿಭಾಯಿಸ್ತಾಳೆ, ರಾಜಕಾರಣಕ್ಕಿಂತ ಜಾಸ್ತಿ ರಾಜಕಾರಣ ಅಲ್ಲೇ ಮನೆಯಲ್ಲೇ ನಡೆಯುತ್ತೆ. ಪುಟ್ಟ ರಣರಂಗ ಅದು. ಗಂಡ, ಅತ್ತೆ ಮಾವ, ಮಗ, ಮೈದನ, ನಾದನಿ, ಸೊಸೆ, ಪ್ರತಿಯೊಬ್ಬರ ಒಂದು ಕೋಪ ತಾಪ ಭಾವಗಳಿಗೆ ಅವ್ರು ಎಲ್ಲದಕ್ಕೂ ಅವಳು ಸ್ಪಂದಿಸ್ತಾಳೆ. ಒಂಥರ ಅವಳು ಬೆಂಕಿಯಲ್ಲಿ ಹರಳಿದ ಹೂವಿನ ಥರ, ಎಷ್ಟೇ ಕಷ್ಟ ಇದ್ರೂ ಅದನ್ನೆಲ್ಲ ನುಂಗ್ಕೊಂಡು ನಗ್ನಗ್ತಾ ನಡೆಸ್ತಾಳೆ. ಅಂಥವಳು ರಾಜಕಾರಣಕ್ಕೆ ಅಥವಾ ಯಾವುದೇ ಒಂದು ಈಗ ಇದೇ ಒಂದು vijayavani, ಇಲ್ಲೇ ಮೇಡಮ್ ಇದ್ದಾರೆ, ಸರ್ ಹೇಳ್ತಾ ಇದ್ರು how successful she is in handling, ಎಷ್ಟು ಚೆನ್ನಾಗಿ ಅವರು ಇದನ್ನು ನಿಭಾಯಿಸ್ತಾರೆ ಅಂತ. ಅವಳಿಗೆ ಅವಕಾಶಗಳು ಸಿಗಬೇಕು. ಬಿ.ಆರ್. ಅಂಬೇಡ್ಕರ್ ಹೇಳ್ತಾ ಇದ್ರು, ಅವಳು ಈ ಹೆಣ್ಣು ಆ್ಯಕ್ಚುಲಿ ಈ ದೇಶದಲ್ಲಿ ಮೈನಾರಿಟಿ, ಅವಳು 50% ಇದ್ದರು. ಅಂಬೇಡ್ಕರ್ ಅವ್ರ ವಾದ ಏನಂತಂದರೆ, ಸಂಪನ್ಮೂಲಗಳಿಗೆ ಮತ್ತು ಅಧಿಕಾರಕ್ಕೆ ಯಾರು ಅವಕಾಶಗಳಿಗೆ ದೊರೆಯಲ್ಲ ಅವರೇ ಮೈನಾರಿಟಿ. ನಾವಿದ್ದೀವಿ 50%, ಆದರೆ ಅವಕಾಶಗಳ ಕೊರತೆ, ಅಧಿಕಾರದ ಕೊರತೆ ನಮ್ಗೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ನೀವು ಅಫ್ಕೋರ್ಸ್ ಮೇಡಮ್ ಹೇಳಿದ್ರು, ಪಂಚಾಯತ್ ರಾಜಲ್ಲಿ ಈಗ 33% ರಿಸರ್ವೇಷನ್ ತಂದರು. ಅದನ್ನು ನಮ್ಮ ಕರ್ನಾಟಕದಲ್ಲಿ ಇವತ್ತು 50% ರಿಸರ್ವೇಷನ್ ಇದೆ. ನೀವು BBMPL ತಗೊಳ್ಳಿ, ಜಿಲ್ಲಾ ತಾಲೂಕ್ ಪಂಚಾಯತ್ ಮಟ್ಟದಲ್ಲಿ ಎಲೆಕ್ಷನ್ಸ್ ಎಲ್ಲ ತಗೊಂಡಾಗ 50% ಹೆಣ್ಮಕ್ಳು ಕೊಡಲೇಬೇಕು ಅಂತ ಕಾನೂನಾಗಿರೋದ್ರಿಂದ ಎಲ್ಲ ಸಿಗತ್ತೆ. ಕಾನೂನು ಇಲ್ಲದೇ ಇದ್ದರೆ ಕೊಡ್ತಾರಾ? ಈಗ ಅಸೆಂಬ್ಲಿ ಪಾರ್ಲಿಮೆಂಟಲ್ಲಿ ಕಾನೂನು ಆಗಿಲ್ಲ, ಕೊಡೋದಿಲ್ಲ. ಕಾನೂನು ಇಲ್ಲ ಅಂದರೆ ಅದೇ ಅಂಬೇಡ್ಕರ್ ಹೇಳ್ತಾ ಇದ್ರು, ನೀವು ಸಮಾನತೆ ಅಂತೀರ, ಅದನ್ನು ನಿಜವಾಗ್ಲೂ ಹೇಳ್ತೀನಿ. ಈ ಒಂದು 70 ವರ್ಷಗಳ ಏನು ಇವತ್ತು ನಾವು ಹೆಣ್ಣು ಮಕ್ಕಳು, ಇವತ್ತು ನಾನು vijayavaniಗೆ ಬಂದು ಈ ಮೈಕ್ ಇಟ್ಕೊಂಡಿದ್ದೀನಿ ಅಂತಂದರೆ ಈ ಶಕ್ತಿ ಕೊಟ್ಟಂಥದ್ದು ಡಾಕ್ಟರ್ BR Ambedkar ಅವರು. ನಾವು ಮರಿಬಾರ್ದು ಹೆಣ್ಣು ಯಾಕೆ ಅಂತಂದರೆ, ಅವಳು ಇವನ್ ಕೆಲ್ಸಕ್ಕೆ ಹೋದಾಗ ನಾವು ಪ್ರೆಗ್ನೆಂಟ್ ಆದರೆ ನಮಗೆ ಹೆರಿಗೆ ಭತ್ಯೆ ಕೊಡಬೇಕು, ನಿಮಗೆ 4 ತಿಂಗಳು, ಈಗ 5 ತಿಂಗಳು ಮಾಡಿದ್ದಾರೆ ಸರ್ಕಾರ, 5 ತಿಂಗಳು ನೀನು ಮನೇಲಿರವ್ವ, ನಿನ್ನ ಮಗಳಿಗೆ ಚೆನ್ನಾಗೆ ಇದು ಮಾಡಿಬಿಟ್ಟು, ಅಂದರೆ ಮಗುಗೆ ಹಾಲು ಉಣಿಸಿ ತಿನ್ಕೊಂಡು ಚೆನ್ನಾಗಿದ್ದು ಅಷ್ಟೂ ದಿನದ್ದು ನಾವೇ ನಿಮಗೆ ಭತ್ಯೆ ಕೊಟ್ಟು ನಿಂಗೆ ಸಂಬಳ ಕೊಟ್ಟು ನೀನು ಬಾರವ್ವ ಅಂತ ಕರಿತೀನಿ ಅನ್ನೋ ಥರ ಮಾಡಿದ್ದು ಡಾಕ್ಟರ್ BR Ambedkar ಅವರೇ. ಎಲ್ಲಿವರೆಗೂ ಕಾನೂನು ಆಗೋದಿಲ್ಲ ಅಲ್ಲಿವರೆಗೂ ಅಂದರೆ ನಮಗೆ ಪ್ರಾಧಾನ್ಯತೆ ಸಿಗೋದು ಭಾಳ ಕಷ್ಟ. ಹೋರಾಟ ಅಫ್ಕೋರ್ಸ್ ಆವಾಗಿಂದು ಇವಾಗಿಂದು ಭಾಳ ಬದಲಾವಣೆ ಆಗಿದೆ. ಸೊ ಹಾಗಾಗಿ ಆ ಬದಲಾವಣೆಯನ್ನು ನಾವು ಅಂದರೆ ಆ ಹೆಣ್ಣು ನಾವು ಹೇಳ್ತೀವಿ ಕ್ರಿಯಾಶಕ್ತಿ ಯಾವಾಗಲೂ ಆ್ಯಕ್ಟಿವ್.
ನೀವು ಅದೇ ಗಂಡು ಮಕ್ಕಳನ್ನ ನೋಡಿ, ಬಂದ ಮೇಲೆ ಆಫೀಸ್, ನಾನು ಎಲ್ಲರಿಗೂ ಅಂದರೆ ಜನರಲೈಸ್ ಅಲ್ಲ, ಅವರು ಕೂತಿರೋ ಕಡೆ ನಾನೇ ಈಗ ಹೋಗಿ ಕಾಫಿ ಮಾಡಿಕೊಡ್ಬೇಕು. ಬಂದ ತಕ್ಷಣ ಎಷ್ಟೇ ನಾವು ಕಷ್ಟಪಟ್ಟು ಮನೆಗೆ ಬಂದಿದ್ರು ಪೊರ್ಕೆ ತೊಗೊಂಡು ಕಸ ಹೊಡಿಬೇಕು, ಟೀ ಮಾಡಿಕೊಡ್ಬೇಕು. ಆ ಹೆಣ್ಣು ಏನೂ ಹೇಳಲ್ಲ, she is always active. ಅಂದರೆ ಅಂತರ್ಗತವಾಗಿ ಅವಳಿಗೆ ನೀನು ಹೀಗೆ ಸೃಷ್ಟಿ ಆಗಬೇಕು ಅಂತ ನಮಗೆ ಸೃಷ್ಟಿನೇ ಹಾಗಾಗಿದೆ. ಆಮೇಲೆ ನಾಯಕತ್ವದ ಗುಣ ಅವಳಿಗೆ, she is ನೇತೃತ್ವದ ಶಕ್ತಿ ಇದೆ ಅವಳಿಗೆ. ನೀವು ಯಾವುದೇ ರಂಗದಲ್ಲಿ ನೀವು ಕೊಡಿ, she will be the leader. ಇನ್ನೊಂದು ಮಾತೃತ್ವ ಶಕ್ತಿ, ಎಲ್ಲರನ್ನ ಪ್ರೀತಿ ಮಾಡಿ ತಗೊಂಡು ಹೋಗುವಂಥ ಶಕ್ತಿ ಅವಳಿಗಿದೆ. ಅಂಥವಳಿಗೆ ಕಾನೂನುಬದ್ಧವಾಗಿ ಮೀಸಲಾತಿ ಸಿಕ್ಕಿದ್ರೆ ಮಾತ್ರ ಅವಳಿಗೆ ಅವಕಾಶಗಳಿದೆ. ಆಮೇಲೆ ಯಾಕೆ ಇವನ್ ರಾಜಕಾರಣದಲ್ಲೂ ಸಹ ಅವಳಿಗೆ ಮೀಸಲಾತಿ ಸಿಗಬೇಕು ಅಂತಂದರೆ, that is where the policies are made for the women, and it's a very very important part of the development. Ambedkar ಒಂದು ಮಾತು ಹೇಳ್ತಾರೆ, ಸಮಾಜದ ಏಳಿಗೆಯನ್ನು ನೀವು ಪರಿಶೀಲಿಸಬೇಕು ಅಂತಂದರೆ ಅಲ್ಲಿನ ಹೆಣ್ಣಿನ ಸ್ಥಿತಿಗತಿಗಳನ್ನು ತಿಳ್ಕೊಂಡ್ರೆ ಸಾಕು, ಆ ಊರು ಉದ್ಧಾರ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡತ್ತೆ ಅಂತ. ಸೊ ಹಾಗಾಗಿ ಇನ್ನು ನಾವು ಕಾಯ್ತಾನೇ ಇದ್ದೀವಿ ಆ ಕಾನೂನಿಗೆ, ಮತ್ತೆ ಇನ್ನೊಬ್ರು BR Ambedkar ಹುಟ್ಟು ಬರಬೇಕು ಆ ಒಂದು ಫೈಟಿಗೆ ಅಂತ ಹೇಳ್ತಾ.